ಕಾವ್ಯ ಶೈವ. ಕಾವ್ಯ ಸೀರಿಯಲ್ನಲ್ಲಿ ಹೆಸರು ಮಾಡಿದರು, ಸಿನಿಮಾಗಳಲ್ಲಿ ಹೆಸರು ಮಾಡಿದರು. ಆದರೆ ಆಕೆ ಬಿಗ್ ಬಾಸ್ ಮನೆಗೆ ಬಂದು ಇಲ್ಲಿ ಪಡೆದುಕೊಂಡಂಥ ಒಂದು ಹೆಸರಿದೆಯಲ್ಲ, ಇದು ಬಹಳ ದೊಡ್ಡ ಒಂದು ವಿಚಾರ. ಯಾಕಂದರೆ ಕಾವ್ಯ ಶೈವ ಬಹಳ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದರು ಮತ್ತು ಅವರ ವ್ಯಕ್ತಿತ್ವ ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತಾ ಇತ್ತು. ಮತ್ತು ಆ್ಯಸ್ ಅ ಫ್ರೆಂಡ್ ಅವರು ನಡ್ಕೊಳ್ತಾ ಇದ್ದಂಥ ರೀತಿ ಆಗಿರ್ಬೋದು, ಸರಿ ತಪ್ಪುಗಳನ್ನು ತುಲನೆ ಮಾಡ್ತಾ ಇದ್ದಂಥ ರೀತಿ ಆಗಿರ್ಬೋದು, ಇದು ಪ್ರತಿಯೊಬ್ಬರಿಗೂ ಇಷ್ಟ ಆಗಿತ್ತು. ಇದೀಗ ಕಾವ್ಯ ಶೈವ ನಾಲ್ಕನೇ ರನ್ನರ್ ಅಪ್ ಆಗಿ ಮನೆಯಿಂದ ಹೊರಬಂದರು. ಆದರೆ ಇಲ್ಲಿ ಒಂದು ದೊಡ್ಡ ವಿಚಾರ ಅಂತಂದರೆ, ನಾಲ್ಕನೇ ರನ್ನರ್ ಅಪ್ ಆದರೂ ಕೂಡ ಮೂರನೇ ರನ್ನರ್ ಅಪ್ ಆದಂಥ ಅಶ್ವಿನಿಗಿಂತ ಕಾವ್ಯ ಶೈವ ಬಹಳ ಹೆಚ್ಚು ಅಮೌಂಟನ್ನು ಪಡೆದಿದ್ದಾರೆ ಅನ್ನುವಂಥದ್ದು. ಸೊ ಮನೆ ಒಳಗೆ ಹೋಗುವಂಥ ಸಂದರ್ಭದಲ್ಲಿ ಆ್ಯಸ್ ಪರ್ ಅಗ್ರಿಮೆಂಟ್ ಅವರು ಪರ್ ಡೇ 30,000 ಅನ್ನುವಂಥ ಒಂದು ಪೇಮೆಂಟ್ನ ಪಡೆದು ಹೋಗಿದ್ರು. ಆ ಮೂಲಕ ಅವರಿಗೆ ಮನೆಯಿಂದ ಹೊರಬರುವಂಥ ಸಂದರ್ಭದಲ್ಲಿ ಸುಮಾರು ಒಂದು 15ರಿಂದ 20 ಲಕ್ಷ ಅದೇ ಪೇಮೆಂಟ್ ಅವ್ರಿಗೆ ಸಿಕ್ಕಿದೆ. ಅದರ ಜೊತೆಗೆ 20 ಲಕ್ಷ ಪ್ರೈಸ್ ಅಮೌಂಟ್ ಕೂಡ ಅವರಿಗೆ ಸಿಕ್ಕಿರುವಂಥದ್ದು. ಅಂದರೆ ಬೇರೆ ಬೇರೆ ಸ್ಪಾನ್ಸರ್ಶಿಪ್ಗಳ ಕಡೆಯಿಂದ ಕಾವ್ಯ ಅವರಿಗೆ ಪ್ರೈಸ್ ಅಮೌಂಟ್ ಸಿಕ್ಕಿದೆ. ಹಾಗೆ ಸ್ಪಾನ್ಸರ್ಸ್ಗಳು ಕಾವ್ಯ ಯಾವುದೇ ಸ್ಥಾನವನ್ನು ಪಡೆಯಲಿ, ಅವರು ರನ್ನರ್ ಅಪ್ 4 ಬರಲಿ, ರನ್ನರ್ ಅಪ್ 5 ಬರಲಿ, ರನ್ನರ್ ಅಪ್ 6 ಬರಲಿ, ಸೊ ನಾವು ಈ ಪ್ರೈಸ್ ಅಮೌಂಟ್ನ ಕಾವ್ಯ ಅವರಿಗೆ ಕೊಡ್ತೀವಿ, ನಾವು ಸ್ಪಾನ್ಸರ್ಸ್ ಕಾವ್ಯ ಅವರಿಗೆ ಮಾಡ್ತೀವಿ ಅನ್ನುವಂಥ ಒಂದು ಮಾತುಕತೆ ಆಗಿತ್ತಂತೆ. ಆ ಮೂಲಕ ನಾಲ್ಕನೇ ರನ್ನರ್ ಅಪ್ ಆಗಿರುವಂಥ ಕಾವ್ಯ ಅವರು ಹೆಚ್ಚು ಅಮೌಂಟನ್ನು ಪಡೆದಿದ್ದಾರೆ. ಅಂದರೆ ರನ್ನರ್ ಅಪ್ 3 ಹೊರಬಂದಂಥ ಅಶ್ವಿನಿ ಅವರಿಗಿಂತ ಹೆಚ್ಚು ಅಮೌಂಟನ್ನು ಪಡೆದಿದ್ದಾರೆ.